ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ವಿಷಯ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಅದೇ ರೀತಿ ತುಂಬಾ ಪವರ್ಫುಲ್ ಆಗಿದೆ ಕೂಡ. ನೀವು ನೋಡಿ, 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೀಗೆ ಕರಗಿಸಬಹುದು. ಈ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ, ನಿಮ್ಮ ನೆಚ್ಚಿನ ವಾಹಿನಿ jeeth media network ವಾಹಿನಿಯ ಅಪರೂಪದ ಕಾರ್ಯಕ್ರಮ ದಾರಿದೀಪದಲ್ಲಿ ಹೇಳ್ಕೊಡ್ತಾ ಇರ್ತೀನಿ. ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ನೋಡಿ, ಜಾಯಿನ್ ಎನ್ನುವ ಬಟನ್ ಕಾಣ್ತಾ ಇದೆ. ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಿ. ಎಕ್ಸ್ಕ್ಲೂಸಿವ್ ಆಗಿ ಮೆಂಬರ್ಗಳಿಗೆ ಇರುವಂತಹ ವಿಡಿಯೋ ಮತ್ತು live ಅನ್ನು ಕೂಡ ವೀಕ್ಷಣೆ ಮಾಡಬಹುದು. ಇವತ್ತಿನ ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ವೀಕ್ಷಕರೇ. ಒಂದೇ ಒಂದು ಈರುಳ್ಳಿ ಸಾಕು ನೋಡಿ. ಈ ಈರುಳ್ಳಿಯನ್ನ ಇಟ್ಕೊಂಡು ಎಲ್ಲರ ಅಡುಗೆ ಮನೆಯಲ್ಲಿ ಸುಮಾರು ನಾವು ಈರುಳ್ಳಿ ಇಲ್ಲದೆ ಅಡುಗೆಯನ್ನೇ ಮಾಡೋದಿಲ್ಲ ಎನ್ನುವಷ್ಟು ಸಾಮಾನ್ಯವಾದಂತಹ ನಿಮ್ಮ ಅಡುಗೆ ಮನೆಯ ಒಂದು ವೆಜಿಟೇಬಲ್ ಬಾಸ್ಕೆಟ್ ಅಲ್ಲಿ ಸಿಗುವಂತಹ ಒಂದು ತರಕಾರಿ ಅಂದ್ರೆ ಈರುಳ್ಳಿ. ಈ ಈರುಳ್ಳಿಯನ್ನ ಇಟ್ಕೊಂಡು ಪ್ರತಿಯೊಂದಕ್ಕೂ ನಾವು ಕೂಡ ಅಡುಗೆಗೆ ಬಳಸೇ ಬಳಸ್ತೀವಿ. ಅದೇ ರೀತಿ ಈ ಒಂದು ತಂತ್ರಶಾಸ್ತ್ರದಲ್ಲಿ, ಜ್ಯೋತಿಷ್ಯದಲ್ಲಿ ವಿಶೇಷವಾದಂತಹ ಕೆಲವು ಉಪಾಯಗಳು ಬರುತ್ತೆ ನೋಡಿ. ಈ ಈರುಳ್ಳಿಯ ಒಂದು ಅದನ್ನು ಕಟ್ ಮಾಡಿದ್ರೆ ಘಾಟು, ಕಣ್ಣಲ್ಲಿ ನೀರು, ಒಂದು ಕ್ಷಾರ, ಒಂದು ತೀಕ್ಷ್ಣವಾದಂತಹ ಗುಣ ಇರುತ್ತೆ, ತೀಕ್ಷ್ಣವಾದಂತಹ ಸ್ವಭಾವ ಇರುತ್ತೆ ಇದಕ್ಕೆ. ಈ ಈರುಳ್ಳಿಯನ್ನ ಇಟ್ಕೊಂಡು ವೀಕ್ಷಕರೇ, ಒಂದು ಈರುಳ್ಳಿ ಹಾಗೆ 2 ಮೊಳೆ ಬೇಕಾಗುತ್ತೆ ಇದಕ್ಕೆ. ನಾವೇನು ಗೋಡೆಯಲ್ಲಿ ಮೊಳೆ ನೇಲ್ ಅಂತ ಏನ್ ಹೇಳ್ತೀವಿ ಅದನ್ನ ಇಟ್ಕೊಂಡು ನೀವು 3 ರಿಂದ 4 ಕೆಲಸವನ್ನ ಮಾಡ್ಕೋಬಹುದು. ಯಾವ ಕೆಲಸ ಅಂದ್ರೆ, ಅಕಸ್ಮಾತ್ ನಿಮ್ಮ ಗಂಡ ಅನೈತಿಕ ಸಂಬಂಧ ಅಂದರೆ ಬೇರೆ ಹೆಣ್ಣಿನ ಸಹವಾಸವನ್ನ ಮಾಡಿ ನಿಮ್ಮ ಕುಟುಂಬದಲ್ಲಿ ಬಿರುಗಾಳಿ, ಅದೇ ರೀತಿ ಕುಟುಂಬವೇ ಛಿದ್ರ ಛಿದ್ರ ಆಗುವಂಥದ್ದು, ಅಥವಾ ಮನೆಯಲ್ಲಿ ಜಗಳ, ಕಲಹ, ಅಶಾಂತಿ ಇದೇ ಕಾರಣಕ್ಕಿದ್ರೆ ಆ ನಿಮ್ಮ ಗಂಡನನ್ನ ಆ ಒಂದು ಅನೈತಿಕ ಸಂಬಂಧದಿಂದ ಹೊರಗಡೆ ತರುವಂಥದ್ದು ಅದನ್ನು ಕೂಡ ಮಾಡಬಹುದು. ಇದನ್ನಿಟ್ಕೊಂಡು ಎರಡನೆಯದೇನಪ್ಪಾ ಅಂತಂದ್ರೆ, ಅಕಸ್ಮಾತ್ ನಿಮ್ಮ ಗಂಡನಿಗೆ ಯಾರಾದ್ರೂ ಅವರ ಸ್ನೇಹಿತರು ಈ ಒಂದು ಡ್ರಿಂಕ್ಸ್ ನ ಚಟಕ್ಕೆ ಪದೇ ಪದೇ ಕರಿತಾ ಇರ್ತಾರೆ, ಆ ಡ್ರಿಂಕ್ಸ್ ನ ಒಂದು ಸುಳಿಯಲ್ಲಿ ಇವ್ರು ಸಿಕ್ಕಿರ್ತಾರೆ, ಅಂಥದ್ದಕ್ಕೂ ಕೂಡ ನಿಮ್ಮ ಗಂಡನನ್ನ ಅದರಿಂದ ಹೊರಗಡೆ ತರಬಹುದು. ಇನ್ನ ನಿಮ್ಮ ಮಗ ಕೆಟ್ಟ ಒಂದು ಸಂಗಡಿಗರ ಒಂದು ಸ್ನೇಹಿತರ ಸವಾಸದಿಂದ ಹಾದಿ ತಪ್ತಾ ಇದ್ರೆ, ದುಶ್ಚಟಗಳಿಗೆ ದಾಸನಾಗಿದ್ರೆ, ಆ ನಿಮ್ಮ ಮಗನನ್ನ ಅಂತ ದುಷ್ಟರ ಸವಾಸದಿಂದ ಆರಾಮಾಗಿ ಹೊರಗಡೆ ತರಬಹುದು. ಅಕಸ್ಮಾತ್ ನಿಮ್ಮ ಆಫೀಸಿನಲ್ಲಿ ಇಬ್ರು ಸೇರ್ಬಿಟ್ಟು ನಿಮ್ಮ ಮೇಲೆ ಶತ್ರುತ್ವ ಕೆಂಡ ಕಾರ್ತಾ ಇದ್ರೆ ಆ ಇಬ್ಬರನ್ನು ಕೂಡ ಅಗಲಿಸಿ ನಿಮ್ಮ ಒಂದು ಸಾತ್ವಿಕ ವಿಧಾನದಿಂದ ಅವರು ಚೆನ್ನಾಗಿರ್ಲಿ, ನೀವು ಚೆನ್ನಾಗಿರಿ, ನಿಮ್ಮ ಒಟ್ಟಿಗೆ ಅವರು ದ್ವೇಷ ಕಾರುವುದನ್ನ ಬಿಡಿಸ್ಬೋದು. ಸಾಕಷ್ಟು ಕುತೂಹಲ ಈ ಒಂದು ಈರುಳ್ಳಿಯ ವಿಧಾನದಿಂದ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿದಾಗಿ ಚಿಕ್ಕದಾಗಿ ಒಂದು ಅನೌನ್ಸ್ಮೆಂಟ್ ಇದೆ ನೋಡಿ. ಎಲ್ಲಾ ರೆಡಿ ಮಾಡ್ಕೊಂಡು ನಿಮಗೋಸ್ಕರ ನಾನು ಬಂದಿದ್ದೀನಿ ಈರುಳ್ಳಿಯ ರೆಮಿಡಿ ಹೇಳ್ಕೊಡೋದಕ್ಕೆ. ಮಾಡಿ, ನಿಮ್ಮ ಮನಸ್ಸು ಪಾಪ ಎಷ್ಟು ನೊಂದಿರುತ್ತೆ, ಬೇಜಾರಾಗಿರುತ್ತೆ, ಏನು ತಲೆ ಕೆಡಿಸ್ಕೋಬೇಡಿ. ಈರುಳ್ಳಿಯ ಉಪಾಯ ಮಾಡಿ ನೋಡಿ, ನಿಮ್ಮ ಮನಸ್ಸಿಗೆ ಎಷ್ಟು ಮುದ ಸಿಗುತ್ತೆ, ಶತ್ರು ನಾಶ ಆಗತ್ತೆ, ವೈರಿಗಳು ದೂರ ಆಗ್ತಾರೆ, ನಿಮ್ಮ ಗಂಡ ನಿಮ್ಮ ಪಾಲಿಗೆ, ಮಕ್ಕಳು ಕೂಡ ಕೆಟ್ಟ ಚಟದಿಂದ ಆ ಒಂದು ದಾಸರ ಒಂದು ಸಂಗಡ ಏನಿರುತ್ತೆ, ಕೆಟ್ಟ ಚಟಕ್ಕೆ ದಾಸನಾಗಿರ್ತಾನೆ, ಅದರಿಂದ ಹೊರಗಡೆ ಬರುವಂಥದ್ದು ಸಾಕಷ್ಟು. ಈ ಕಚೇರಿಯ ಒಂದು ಶತ್ರುತ್ವ ಇರ್ಬೋದು, ಎಲ್ಲ ನೆರೆಹೊರೆಯವರು ಇರ್ಬೋದು, ಅದರಿಂದ ಎಲ್ಲದರಿಂದ ಮುಕ್ತಿ ಕೊಡಿಸುವಂಥದ್ದು ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಿಕ್ಕದೊಂದು ಅನೌನ್ಸ್ಮೆಂಟ್ ಇದೆ ಕೇಳಿ. ಬೆಂಗಳೂರಿನ ಯಲಹಂಕದಿಂದ ಮುಂದೆ ಶ್ರೀ ದಕ್ಷಿಣ ಕಾಳಿಕಾದೇವಿ ಪೀಠ ಅಂತ ಇದೆ. ಇಲ್ಲಿ ಸರ್ವದೋಷಗಳಿಗೆ, ಸರ್ಪದೋಷ, ಮದುವೆ ವಿಳಂಬ, ಸಂತಾನ ಇಲ್ಲದವರು, ಆರೋಗ್ಯ ಸಮಸ್ಯೆ, ಹೀಗೆ ವ್ಯಾಪಾರ ವ್ಯವಹಾರದಲ್ಲಿ ಅಡಚಣೆ, ತೊಂದರೆ, ವಾಸ್ತು ಸಮಸ್ಯೆ ಏನೇ ಇರಲಿ, ಇಲ್ಲಿ ವಿಳಾಸ ಇದೆ ವೀಕ್ಷಕರೇ, ಇದನ್ನ ನೋಟ್ ಮಾಡ್ಕೊಳ್ಳಿ. ಡಾಕ್ಟರ್ ಅರುಣ್ ಗುರೂಜಿ ಅಂತ ಧರ್ಮದರ್ಶಿಗಳಿರ್ತಾರೆ, ಅವ್ರ ನಂಬರ್ ಕೂಡ ಇದೆ. ಒಂದ್ಸಲ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಅವರ ಸಮಯ ನಿಗದಿಪಡಿಸಿಕೊಂಡು ಇಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡಿ ನಿಮ್ಮ ಜೀವನದ ಸಾಕಷ್ಟು ಕಷ್ಟಗಳಿಂದ ಹೊರಗಡೆ ಬರಬಹುದು ವೀಕ್ಷಕರೇ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ ನೋಡಿ, ಇವತ್ತಿನ ವಿಷಯವನ್ನು ಆರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ಏನ್ ಬೇಕಾಗತ್ತೆ ಅಂತಂದ್ರೆ ನಿಮಗೆ ಒಂದೇ ಒಂದು ಈರುಳ್ಳಿ ಬೇಕಾಗುತ್ತೆ. ಈರುಳ್ಳಿ, ಆ ಈರುಳ್ಳಿಗೆ ಇಲ್ಲಿ ತೋರಿಸಿರುವ ರೀತಿ ಒಂದು ವೀಕ್ಷಕರೇ ಕೆಂಪು ಬಣ್ಣದ, ಇಲ್ಲಿ ನನಗೆ ಕೆಂಪು ಬಣ್ಣದ ಸ್ಕೆಚ್ ಪೆನ್ ಇವತ್ತು live ಅಲ್ಲಿ ಸಿಗ್ಲಿಲ್ಲ, ಹಾಗಾಗಿ ನಿಮಗೊಂದು ಸಾಂದರ್ಭಿಕವಾಗಿ ಸ್ಕೆಚ್ ಪೆನ್ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಬಣ್ಣ ಬಳಸಬೇಕು ಅಂತಂದ್ರೆ, ಯಾವ ಬಣ್ಣ ಕೆಂಪಾಗ್ಲಿ ನೀಲಿ ಆಗ್ಲಿ ಯಾವುದೂ ಇಲ್ಲ, ಕಪ್ಪು ಬಣ್ಣದ ಸ್ಕೆಚ್ ಪೆನ್ ಬೇಕಾಗತ್ತೆ. ಬೇರೆ ಬಣ್ಣವನ್ನ ಬಳಸಬೇಡಿ. ಹಸಿರು, ನೀಲಿ, ಹಾಗೆ ಕೆಂಪು ಯಾವುದು ಬೇಡ, ಕಪ್ಪು, ಓನ್ಲಿ ಬ್ಲ್ಯಾಕ್. ಕಪ್ಪು ಬಣ್ಣದ ಸ್ಕೆಚ್ ಪೆನ್ ತಗೊಳ್ಳಿ. ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ, ಈ ಭಾಗದಲ್ಲಿ ನೋಡಿ ಎರಡು ಭಾಗ ಅಂತ ಇಟ್ಕೊಳ್ಳಿ, ಅಪೋಸಿಟ್ ಅಪೋಸಿಟ್ ಬರಿಬೇಕು. ಈ ಭಾಗದಲ್ಲಿ ಫಾರ್ ಎಕ್ಸಾಂಪಲ್ ಗಂಡ ಅನೈತಿಕ ಸಂಬಂಧಕ್ಕೆ ಒಳಗಾಗಿದ್ರೆ, ಒಂದು ಹೆಣ್ಣಿನ ಒಂದು ಆಕರ್ಷಣೆಗೆ ಒಳಗಾಗಿ ಸಂಸಾರದಲ್ಲಿ ಬಿರುಕು ಮೂಡ್ತಾ ಇದ್ರೆ, ಇಲ್ಲಿ ನಿಮ್ಮ ಗಂಡನ ಹೆಸರು ಬರಿಬೇಕು. ಈ ಕಡೆ ಭಾಗದಲ್ಲಿ ಆ ಸ್ತ್ರೀ ಹೆಸರು ಬರಿಬೇಕು. ಬರೆದ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ, ಮೊಳೆ ಏನಿರುತ್ತೆ ಆ ಮೊಳೆಯನ್ನ ಇಲ್ಲಿ ಚುಚ್ಚಬೇಕು. ಒಂದು ಮೊಳೆಯನ್ನ ಈ ಕಡೆ ಚುಚ್ಚಬೇಕು ಅವ್ರ ಹೆಸರಿನ ಮೇಲೆ. ಒಂದು ಮೊಳೆ ಗಂಡನ ಹೆಸರಿನ ಮೇಲೆ, ಒಂದು ಆ ಸ್ತ್ರೀ ಹೆಸರಿನ ಮೇಲೆ.
ಚುಚ್ಚಿಬಿಟ್ಟು ಏನ್ ಮಾಡಬೇಕು ಹೇಳ್ತೀನಿ, ನೋಡ್ಕೊಳ್ಳಿ. ಒಂದ್ಸಲ ಇಮೇಜನ್ನು ತೋರಿಸ್ತೀನಿ ನಿಮಗೆ ವೀಕ್ಷಕರೇ. ಮೋಸ್ಟ್ಲಿ ನಿಮಗೆ ಟೆಕ್ಸ್ಟ್ ಉಲ್ಟಾ ಕಾಣಿಸ್ತಾ ಇದೆ. ಇದು ಹೆಸರು ಬರೀರಿ ಅಂತ ನಾನು ಟೈಪ್ ಮಾಡಿದ್ದೆ ನಿಮಗೆ. ಇಲ್ಲಿ ಈ ರೀತಿ ಮೊಳೆಯನ್ನ ಚುಚ್ಚಬೇಕು. ಮೊಳೆ ಹೆಚ್ಚು ಕಡಿಮೆ ಒಂದು 2 ಇಂಚು ಒಳಗಡೆ ಹೋಗ್ಬೇಕು, ಅಥವಾ 1 ಇಂಚಾದ್ರೂ ಒಳಗಡೆ ಹೋಗ್ಬೇಕು ಈರುಳ್ಳಿಯಲ್ಲಿ. ನೋಡಿ ಇಲ್ಲಿ ಚುಚ್ಚಿದಾರ ನೋಡಿ, ಈ ರೀತಿ. ಇಲ್ಲಿ ಗಂಡನ ಹೆಸರು, ಇಲ್ಲಿ ಆ ಸ್ತ್ರೀ ಯಾರಿಗೆ ಅಟ್ರಾಕ್ಟ್ ಆಗಿದ್ದಾರೆ ಆ ಸ್ತ್ರೀ ಹೆಸರು. ಇಲ್ಲೂ ಮೊಳೆ ಚುಚ್ಚಬೇಕು, ಇಲ್ಲೂ ಮೊಳೆ ಚುಚ್ಚಬೇಕು. ಇದು ಈರುಳ್ಳಿ. ಆ ಈರುಳ್ಳಿಯ ಒಳಗೆ ಮೊಳೆ ಚುಚ್ಚಿದ್ದಾರೆ, ಹೆಸರು ಬರೆದು ಮೊಳೆ ಚುಚ್ಚಬೇಕು. ಕಪ್ಪು ಕಪ್ಪು ಬಣ್ಣದ ಪೆನ್ನಿನಿಂದ ಬರೀಬೇಕು. ಈ ರೀತಿ ಮಾಡಿ ಆ ಮೊಳೆ ಚುಚ್ಚಿದಂತಹ ಈರುಳ್ಳಿ ಏನಿರುತ್ತೆ ಅದನ್ನ ಕೈಯಲ್ಲಿ ಹಿಡ್ಕೋಬೇಕು. ಇದನ್ನ ಯಾವತ್ತು ಮಾಡಬೇಕು ಅಂತಂದ್ರೆ ಮಂಗಳವಾರ ಸಾಯಂಕಾಲ ಮಾಡ್ಕೋಬಹುದು. ನೋಡಿ, ನಾಳೆ ಮಂಗಳವಾರ ಇದೆ, ನಾಳೆ ಸಾಯಂಕಾಲ ಮಾಡ್ಕೋಬಹುದು, ಅಥವಾ ಶನಿವಾರ ಸಾಯಂಕಾಲ ಮಾಡ್ಕೋಬಹುದು. ಮಂಗಳವಾರ ತಪ್ಪಿದ್ರೆ ಶನಿವಾರ. ಇದನ್ನು ಎಷ್ಟು ಮಾಡ್ಬೋದು? ಮಾಡಿದ್ರೆ 5 ಮಂಗಳವಾರ ಮಾಡಿ, ಇಲ್ಲ 5 ಶನಿವಾರ ಮಾಡಿ. ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಸೂರ್ಯ ಮುಳುಗ್ತಾ ಇರುತ್ತೆ, ಕತ್ಲಾಗಿರಲ್ಲ, ಆ ಸಮಯದಲ್ಲಿ ಒಂದು ಈರುಳ್ಳಿ ತಗೊಳ್ಳಿ. ದೇವರ ಒಂದು ಮುಂದೆ ದೀಪ ಬೆಳಗ್ಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಬೆಳಗಿ ಈ ಈರುಳ್ಳಿಯನ್ನ ತಗೊಂಡು ನಿಮ್ಮ ಮನೆ ಹಾಲಿಗೆ ಬನ್ನಿ. ಹಾಲು ಅಥವಾ ಬೆಡ್ರೂಮಲ್ಲಿ ಕೂತ್ಕೊಳ್ಳಿ, ದೇವ್ರ ಮನೆ ಮುಂದೆ ಕೂತ್ಕೊಳ್ಳೋದು ಬೇಡ. ನಿಮ್ಮ ಬೆಡ್ರೂಮ್ ಅಥವಾ ಹಾಲಲ್ಲಿ ಕೂತ್ಕೊಂಡು ಒಂದು ಈರುಳ್ಳಿ ತಗೊಳ್ಳಿ. ಈ ಭಾಗದಲ್ಲಿ ಹೆಸರು, ಈ ಭಾಗದಲ್ಲಿ ಹೆಸರು, ಎರಡು ಹೆಸರು ಬರೀತೀರಾ, ಮೊಳೆ ಚುಚ್ಚುತ್ತೀರಾ, ಅದನ್ನು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ಗಂಡನ ಹೆಸರು ಬರೆದ್ಬಿಟ್ಟು ನಾನು ಮೊಳೆ ಚುಚ್ಚಿದ್ದೀನಿ, ಯಾವ ಸ್ತ್ರೀಯ ಒಂದು ಮೋಹದಿಂದ ಆತ ಹೊರಗೆ ಬರಬೇಕು ಆ ಸ್ತ್ರೀಯ ಹೆಸರನ್ನ ಬರೆದಿದ್ದೀನಿ, ಅವಳು ನನ್ನ ಗಂಡನಿಂದ ದೂರ ಹೋಗ್ಬೇಕು, ನನ್ನ ಸಂಸಾರ ಉಳಿಬೇಕು ಅಂತ ಹೇಳಿ ಹೆಂಡತಿಯಾದವಳು ಇದನ್ನು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಪ್ರಾರ್ಥನೆ ಮಾಡಿ, ನನಗೆ ಒಳ್ಳೇದಾಗ್ಲಿ, 5 ಮಂಗಳವಾರ ಅಥವಾ 5 ಶನಿವಾರ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇದಕ್ಕೆ ಮೊಳೆ ಚುಚ್ಚಿಬಿಟ್ಟು, ಈ ಕಡೆ ಒಂದು ಮೊಳೆ, ಈ ಕಡೆ ಒಂದು ಮೊಳೆ ಚುಚ್ಚಿಬಿಟ್ಟು ಇದನ್ನ ಒಂದು ಪೇಪರಲ್ಲಿ ರ್ಯಾಪ್ ಮಾಡಿ ಮನೆಯಿಂದ ದೂರ ಹೋಗಿ ಎಲ್ಲಾದ್ರೂ ಕೊಳಚೆ ನೀರು ಚರಂಡಿಗೆ ಬಿಸಾಕಿದ್ರು ನಡೆಯುತ್ತೆ. ಮನೆಯಿಂದ ಮುಂದೆ ನಿರ್ಜನ ಪ್ರದೇಶ ಇದೆ, ಅದನ್ನ ತೆಗೆದು ತೆಗೆದು ಮಣ್ಣಲ್ಲಿ ಹೂಳ್ತೀವಿ ಅಂದ್ರೆ ಹಂಗೂ ಸರಿ, ಬಟ್ ಅದಕ್ಕೆ ಕತ್ಲಾಗಿರುತ್ತೆ ಅಂತ ರಿಸ್ಕ್ ತಗೊಳ್ಳೋದು ಬೇಡ, ಎಲ್ಲಾದ್ರೂ ಕೊಳಚೆ ನೀರಲ್ಲಿ ಬಿಸಾಕಿದ್ರೆ ಸಾಕು. ಇದು ಗಂಡ ಮತ್ತು ಅನೈತಿಕ ಸಂಬಂಧದ ಒಂದು ಸ್ತ್ರೀಯನ್ನ ದೂರ ಮಾಡೋದಕ್ಕೆ. ಇಲ್ಲ ನಿಮ್ಮ ಮಗ, ಸಮಾಧಾನವಾಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಎಕ್ಸಾಂಪಲ್ ಕೊಟ್ಟು, ನಿಮ್ಮ ಮಗ ಯಾವುದೋ ಒಂದು ಸ್ನೇಹಿತನ ಒಂದು ಸಂಗಡಕ್ಕೆ ಬಿದ್ದು ಕೆಟ್ಟ ಚಟದ ದಾಸ ಆಗಿದ್ದಾನೆ, ಅವ್ರನ್ನ ಬೇರೆ ಮಾಡಬೇಕು, ನಿಮ್ಮ ಮಗನ ನಿಮ್ಮ ಒಂದು ಕಡೆ ತಗೋಬೇಕು ಅಂದ್ರೆ ನಿಮ್ಮ ಮಗನ ಹೆಸರು ಇಲ್ಲಿ ಬರೀರಿ. ಯಾವ ನಿಮ್ಮ ಮಗನನ್ನ ಕೆಡಿಸ್ತಾ ಇದ್ದಾನೆ, ಕೆಟ್ಟ ಸಂಗಡಕ್ಕೆ ಕರೀತಾ ಇದ್ದಾನೆ, ಅವನ ಹೆಸರು ಇಲ್ಲಿ ಬರೀರಿ. 2 ಮಳೆ ಚುಚ್ಚಿಬಿಟ್ಟು ಅಫರ್ಮೇಷನ್ ಮಾಡಿಕೊಂಡು ನನ್ನ ಮಗನಿಂದ ಆತ ದೂರ ಆಗ್ಲಿ, ನನ್ನ ಮಗನಿಗೆ ಒಳ್ಳೆ ಬುದ್ಧಿ ಬರಲಿ, ನಾವು ಹೇಳಿದಂತೆ ಕೇಳಲಿ ಅಂತ ಹೇಳಿ ಅಫರ್ಮೇಷನ್ ಮಾಡ್ಕೊಂಡು ಇದನ್ನು ಚರಂಡಿಯಲ್ಲೋ ಗಟಾರಲ್ಲೋ ಬಿಸಾಕುವಂಥದ್ದು. ಅಕಸ್ಮಾತ್ ನಿಮ್ಮ ಆಫೀಸಲ್ಲಿ ಇಬ್ರು ಶತ್ರುಗಳಿದ್ದಾರೆ, ಅವರು ಮೇಲಾಧಿಕಾರಿಗೆ ಹೋಗಿ ನಿಮ್ಮ ಹೆಸರನ್ನ ಹೇಳಿ ನಿಮಗೆ ಬಯಸ್ತಾ ಇದ್ದಾರೆ, ನಿಮ್ಮ ಕೆಲಸದಲ್ಲಿ ಅಡೆತಡೆ ಮಾಡ್ತಾ ಇದ್ದಾರೆ ಅಂದ್ರೆ ಆ ಇಬ್ಬರ ಹೆಸರನ್ನ ಇಲ್ಲಿ ಬರೀರಿ. ಬರೆದ್ಬಿಟ್ಟು ಮೊಳೆ ಚುಚ್ಚಿ ಅವರಿಂದ ಶತ್ರುಕಾಟದಿಂದ ಮುಕ್ತಿ ಸಿಗ್ಲಿ ಅಂತ ಹೇಳಿ ಇದನ್ನ ಚರಂಡಿಯಲ್ಲಿ ಬಿಸಾಕ್ಬೋದು.
ನಿಮ್ಮ ನೆರೆಹೊರೆಯವರಿದ್ದಾರೆ, ಇಬ್ಬರಿದ್ದಾರೆ, ಅವ್ರು ನಿಮ್ಮ ಪದೇ ಪದೇ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಇಬ್ಬರ ಹೆಸರು ಬರೀರಿ, ಇದನ್ನ ಅಫರ್ಮೇಷನ್ ಮಾಡ್ಕೊಂಡು ಚರಂಡಿಯಲ್ಲಿ ಬಿಸಾಕಿ, ಅವರಿಬ್ರು ದೂರ ಆಗ್ಬಿಡ್ತಾರೆ, ನಿಮ್ಮ ಸವಾಸಕ್ಕೆ ಬರೋದಿಲ್ಲ, ನಿಮ್ಮ ಮೇಲೆ ಅವರು ಚಕಾರನೂ ಎತ್ತೋದಿಲ್ಲ. ಸಾತ್ವಿಕ ವಿಧಾನದಲ್ಲಿ ಮಾಡುವಂಥದ್ದು. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರ್ಲಿ, ಇದರಲ್ಲಿ ಯಾವುದೇ ಹಾನಿ ಇಲ್ಲ. ನೋಡಿ, ಇದನ್ನ ಕೆಟ್ಟ ಉದ್ದೇಶಕ್ಕೆ ಬಳಸಬಾರ್ದು, ಒಳ್ಳೆಯ ಉದ್ದೇಶಕ್ಕೆ. ಯಾಕೆ ಅಂತಂದ್ರೆ ನಾನು ಹೇಳಿರುವಂಥದ್ದು ಮೂರು ಒಳ್ಳೆಯ ಉದ್ದೇಶ. ಹೆಂಡತಿ ತನ್ನ ಗಂಡನನ್ನ ಪರಸ್ತ್ರೀ ವ್ಯಾಮೋಹದಿಂದ ಅನೈತಿಕ ಸಂಬಂಧದಿಂದ ಹೊರಗೆ ಕರ್ಕೊಂಡ್ಬಂದ್ರೆ ಅವ್ರ ಸಂಸಾರ ಉಳಿಯುತ್ತೆ, ಒಂದು ಒಳ್ಳೆಯ ಉದ್ದೇಶ ಆಯ್ತು. ಇನ್ನ ಎರಡನೆಯದ್ದು, ಮಗ ಇನ್ನೊಬ್ಬ ವ್ಯಕ್ತಿಯ ಒಂದು ದಾಸ ಇದಕ್ಕೆ ಒಳಗಾಗಿ ಆತನ ಹೇಳಿಕೆಯನ್ನ ಕೇಳ್ತಾ ಕುಡಿತಾ ಮತ್ತೊಂದು ಸ್ಮೋಕಿಂಗು ಅತಿ ಕೆಟ್ಟ ಚಟಕ್ ಬಿದ್ದಿದ್ರೆ ಆ ವ್ಯಕ್ತಿಯಿಂದ ಹೊರಗಡೆ ತರ್ಬೋದು. ಮೂರನೇದು, ಆಫೀಸಲ್ಲಿ ನೀವು ಮಾಡುವಂತ ಕೆಲಸದ ಸ್ಥಳದಲ್ಲಿ ಶತ್ರುಗಳ ಕಾಟ ಜಾಸ್ತಿ ಆಗಿದ್ರೆ ಅವ್ರ ಹೆಸರು ಬರೆದು ಮೊಳೆ ಚುಚ್ಚಿ ಚರಂಡಿಗೋ ಗಟಾರಕ್ಕೋ ಬಿಸಾಕೋದ್ರಿಂದ ಅವರು ಸುಮ್ಮನೆ ಆಗ್ತಾರೆ, ನಿಮ್ಮ ಕೆಲಸಕ್ಕೆ ಒಂದು ಒಳ್ಳೆಯ ವೇದಿಕೆ ಸಿಗುತ್ತೆ. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ತಾರೆ, ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರ್ತೀರ. ಇಂತಹ ಯಾವುದೇ ಸಮಸ್ಯೆ ಇದ್ರೆ, ಇಬ್ಬರು ವ್ಯಕ್ತಿಗಳಿದ್ರೆ ಅವರಿಂದ ತೊಂದರೆ ಆಗ್ತಾ ಇದೆ ಅಂದ್ರೆ ಅವ್ರನ್ನ ದೂರ ಮಾಡಿ ಅಗಲಿಸಿ, ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡಬಾರ್ದು. ಅವ್ರ ಪಾಡಿಗೆ ಅವ್ರು ಇರ್ಲಿ, ನಿಮ್ಮ ಪಾಡಿಗೆ ನೀವು ಇರಬೇಕು ಅಂದ್ರೆ ಈರುಳ್ಳಿ ಮತ್ತು ಎರಡು ಮೊಳೆ ಈ ವಿಧಾನವನ್ನ ಮಾಡ್ಕೊಂಡು ನೋಡಿ, ಬೊಂಬಾಟಾಗಿ ವರ್ಕ್ ಆಗುತ್ತೆ, ಸೇಫ್ ಆಗಿರುತ್ತೆ, ಅವ್ರಿಗೂ ತೊಂದರೆ ಆಗಲ್ಲ, ಯಾರಿಗೂ ತೊಂದರೆ ಆಗಲ್ಲ, ಅವರು ನೆಮ್ಮದಿಯಾಗಿರ್ತಾರೆ, ನೀವು ನೆಮ್ಮದಿಯಾಗಿರ್ತೀರ. ಒಂದ್ಸಲ ಇಮೇಜ್ ತೋರಿಸ್ತೀನಿ, ಈ ತರ ಮಾಡ್ಕೊಂಬಿಡಿ ನೋಡಿ. ಈ ತರ ಮೊಳೆ ಮತ್ತೆ ಅವರ ಹೆಸರು ಈ ರೀತಿಯಾಗಿ ಮಾಡಿದ್ರೆ ಸಾಕು. ಇಲ್ಲಿ ನೇರವಾಗಿ ಚುಚ್ಚಿರ್ಬೇಕು ಮೊಳೆ. ಈ ಒಂದು ಅದ್ಭುತವಾದಂತಹ ವಿಧಾನ ಹೇಳ್ಕೊಟ್ಟಿದ್ದೀನಿ. ಸಾತ್ವಿಕ ವಿಧಾನದಲ್ಲಿ ಮಾಡಿ ಜೀವನದಲ್ಲಿ ನೆಮ್ಮದಿ ಕಂಡ್ಕೊಳ್ಳಿ. 1 ರೂಪಾಯಿ ಯಾರಿಗೂ ಕೊಡೋದು ಬೇಡ, 1 ರೂಪಾಯಿ ಖರ್ಚು ಮಾಡೋದು ಬೇಡ. ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅದನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು, ಬೆಟ್ಟದಂತ ಕಷ್ಟ ಇರಲಿ ಮಂಜಿನಂತೆ ಕರಗಿಸುವಂತ ವಿಧಾನ ಹೇಳ್ಕೊಡ್ತೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ಹೇಳಿ ಎದ್ದೇಳಿ, ಕಷ್ಟವನ್ನ ಎದೆಗೊಟ್ಟು ಹೊಡೆದೋಡಿಸೋಣ, ಧೈರ್ಯದಿಂದ ಮುನ್ನುಗ್ಗೋಣ, ಗೆಲುವು ನಿಮ್ಮದೇ ವೀಕ್ಷಕರೇ ಅಂತ ಹೇಳ್ತಾ ಇವತ್ತು ನಿಮ್ಮ ನೆಚ್ಚಿನ ಸ್ಮಿತಾಸ್ ಕಿಚನ್ ವಾಹಿನಿ ಎಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಸ್ಮಿತಾಸ್ ಕಿಚನ್ ವಾಹಿನಿ ಇದೆ. ಇವತ್ತು ಮಧ್ಯಾಹ್ನ ಕೂಡ ಅವರು ಮೂಲಂಗಿ ಚಟ್ನಿ ಎನ್ನುವ ರೆಸಿಪಿಯನ್ನ ಅಪ್ಲೋಡ್ ಮಾಡಿದ್ದಾರೆ. ಹಾಗೆ ಆ ಒಂದು ಚಾನೆಲ್ನ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನೂ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ರುಚಿ ಶುಚಿಯಾಗಿ ಅಡಿಗೆ ಮಾಡಿ ತೋರಿಸ್ತಾರೆ. ಅದನ್ನ ನೋಡಿ ಆ ತಂಡವನ್ನು ಪ್ರೋತ್ಸಾಹಿಸಿ. ನಿಮಗೋಸ್ಕರ ಇವತ್ತು ಬೆಳಗ್ಗೆ ನಾವು ಜೀತ್ ಮೀಡಿಯಾದಲ್ಲಿ ವಿಷ್ಣು ಸಹಸ್ರನಾಮವನ್ನು ಅಪ್ಲೋಡ್ ಮಾಡಿದ್ದೀವಿ ವೀಕ್ಷಕರೇ. ಪ್ರತಿದಿನ ಸಂಜೆ ಬೆಳಗ್ಗೆ ಕೇಳೋದಕ್ಕೆ ಮರಿಬೇಡಿ. ವಿಷ್ಣು ಸಹಸ್ರನಾಮದ ಒಂದು ಲಾಭಗಳು, ಅದರಿಂದ ಆಗುವಂತಹ ವೈಬ್ರೇಷನ್, ಜೀವನದಲ್ಲಿ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರೆಸುತ್ತೆ, ಮುಂದಿನ ದಿವಸಗಳಲ್ಲಿ ನಾನು ಹೇಳ್ತಾನೆ ಹೋಗ್ತೀನಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗೋದಕ್ಕೆ ಪ್ರೋತ್ಸಾಹ ಮಾಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.